ಕಾರ್ತಿಕ್ ಸೋಮವಾರ ಅಂದರೆ ಶಿವನ ಆರಾಧನೆ. ಈ ಶಿವನ ಆರಾಧನೆ ಮಾಡೋದ್ರಲ್ಲಿ ಏನೋ ಒಂಥರ ಶಿವಭಕ್ತರ ಖುಷಿ. ಹಾಗೆಯೇ ಕಾರ್ತಿಕ್ ಮಾಸದಲ್ಲಿ ಮೊದಲನೇ ಕಾರ್ತಿಕ್ ಸೋಮವಾರದ ಪೂಜೆ, ಅದರಲ್ಲೂ ಶಿವನ ದೇವಸ್ಥಾನಕ್ಕೆ ಮತ್ತು ಮಹಾವಿಷ್ಣುಗೆ ಪೂಜೆ ಮಾಡಿದ್ರೆ ತುಂಬಾ ಒಳ್ಳೆಯದು. 365 ಬತ್ತಿ ಇರೋ ದೀಪ ಹಚ್ಬಿಟ್ಟು ಬಂದ್ರಂತೂ ಇನ್ನೂ ಒಳ್ಳೆಯದು. ಪ್ರತಿ ಕಾರ್ತಿಕ್ ಮಾಸದಲ್ಲೂ ನಾವು ಕಾರ್ತಿಕ್ ಸೋಮವಾರ ದಿವಸ ನೆಲದ ಮೇಲೆ ಊಟ ಮಾಡೋದು, ಇದಂತೂ ನಮಗೆ ಅಭ್ಯಾಸ ಆಗಿಬಿಟ್ಟಿದೆ. ದೇವ್ರ ಮೇಲಿನ ಭಕ್ತಿನೋ ಅಥವಾ ಅಮ್ಮ ಮಾಡ್ಕೊಂಡಿರೋ ಹರಕೆನೋ ಗೊತ್ತಿಲ್ಲ. ಎಲ್ಲರಿಗೂ ನಮಸ್ಕಾರ, ರುಚಿ ಮನೆಗೆ ಸ್ವಾಗತ. ಇದು ಮೊದಲನೇ ಕಾರ್ತಿಕ್ ಸೋಮವಾರದ ವಿಡಿಯೋ. ಸ್ವಲ್ಪ ಲೇಟಾಗಿ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಯಾರೆಲ್ಲ ಈ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನ ಮರಿಬೇಡಿ. ಕಾರ್ತಿಕ್ ಮಾಸ ಸ್ಟಾರ್ಟ್. ಕಾರ್ತಿಕ್ ಸೋಮವಾರ ಬತ್ತು ಅಂತ ಅದರಲ್ಲೂ ಶಿವನ ಭಕ್ತರಿಗಂತೂ ಕಾರ್ತಿಕ್ ಮಾಸ ಬತ್ತು ಅಂದರೆ ತುಂಬಾ ಪ್ರಿಯ. ಅದರಲ್ಲೂ ನಮಗಂತೂ ಕಾರ್ತಿಕ್ ಮಾಸ ಬತ್ತು ಅಂತಂದರೆ ಏನೋ ಒಂದು ಹಬ್ಬ ಥರ ಪ್ರತಿದಿನವೂ. ಅದರಲ್ಲೂ ಸೋಮವಾರ ದಿವಸ ಅಂತೂ ನಾವೇನೋ ಹಬ್ಬ ಮಾಡ್ತಾ ಇದ್ದೀವೇನೋ ಅಂತಲೇ ಅನ್ಕೋಬೋದು, ಆ ಥರ ಇರುತ್ತೆ. ಇವತ್ತು ದೇವ್ರ ನೈವೇದ್ಯಕ್ಕೆ ಅಂತ ಹೇಳಿ ಹೆಸರುಬೇಳೆ ಪಾಯಸ ಸ್ವಲ್ಪ ಮಾಡೋಣ ಅಂತ ಹೇಳಿ ಹೆಸರುಬೇಳೆ ಪಾಯಸಕ್ಕಿಟ್ಟೆ. ಅಂದರೆ ಅಣ್ಣ ಬಂದು ಸ್ವಲ್ಪ ಟೀ ಮಾಡ್ಕೊಂಡು ಕೊಡು ಅಂತ ಕೇಳಿದ್ರು. ಬೆಳಗ್ಗೆನೇ ಸ್ವಲ್ಪ ಟೀ ಮಾಡೋಣ, ಸ್ವಲ್ಪ ಶುಂಠಿ ಮತ್ತು ತುಳಸಿ ಎಲ್ಲ ಹಾಕ್ಬಿಟ್ಟು ಮಾಡೋಣ. ಇವಾಗ ಯಾಕೋ ವೆದರ್, ಈ ವೆದರ್ಗೆ ಸ್ವಲ್ಪ ಎಲ್ಲರಿಗೂ ಗಂಟ್ಲು ಕರ ಕರ ಅನ್ನೋದು, ಕೋಲ್ಡ್ ಆಗೋದು, ಕೆಮ್ಮು ಈ ಥರ ಎಲ್ಲ ಇತ್ತಲ್ಲ, ಹಾಗಾಗಿ ಸ್ವಲ್ಪ ಶುಂಠಿ ಟೀ ಮಾಡಿದ್ರೇ ಒಳ್ಳೆಯದು ಅಂತ ಹೇಳಿ ಹಾಗೆಯೇ ಸ್ವಲ್ಪ ಹೆಸರುಬೇಳೆ ಪಾಯಸನೂ ಮಾಡೋಣ, ದೇವ್ರ ನೈವೇದ್ಯಕ್ಕಾಗುತ್ತೆ ಅಂತ ಹೇಳಿ ಪಾಯಸ ಮಾಡಿದ್ದು. ನಮ್ಮ ಮನೆಯಲ್ಲಿ ಪ್ರತಿ ಕಾರ್ತಿಕ್ ಮಾಸದಲ್ಲಿ ನೆಲದಲ್ಲಿ ಊಟ ಮಾಡೋದು ಅಂದರೆ ಅದು ನಮ್ಮ ಮನೆಯಲ್ಲಿ ತುಂಬ ವರ್ಷಗಳಿಂದ, ಏನು ಅಮ್ಮಮ್ಮ ಅಂತಂದರೆ ನಮ್ಮ ಅಣ್ಣ ಹುಟ್ಟಿದಾಗಿಂದಾನೇ ಅಂತ ಅನಿಸುತ್ತೆ, ಆವಾಗಿಂದನೂ ನೆಲದಲ್ಲಿ ನಾವು ಊಟ ಮಾಡೋದು ಕಾರ್ತಿಕ್ ಮಾಸದಲ್ಲಿ ಸೋಮವಾರದೊತ್ತು ಮಾತ್ರ. ಒಪ್ಪತ್ತು ಉಪವಾಸ ಇದ್ದು ಮಾಡೋದು. ಮಕ್ಕಳೆಲ್ಲ ಪಾಪ ಆಫೀಸ್ಗೆ ಕಾಲೇಜಿಗೆ ಹೋಗ್ತಾರಲ್ಲ, ಅವರೆಲ್ಲರೂ ಬೆಳಗ್ಗೆನೆ ಪೂಜೆ ಮುಗಿಸಿದ ತಕ್ಷಣವೇ ಅವ್ರು ಟಿಫನ್ ಮಾಡ್ಕೊಂಡು ನೆಲದಲ್ಲಿ ಅವರು ತಿಂದ್ಬಿಟ್ಟು ಹೊರಟ್ಬಿಡ್ತಾರೆ. ನಾನು ಆದಷ್ಟು ನೆಲದಲ್ಲಿ ತಿನ್ನಬೇಕಲ್ಲ ಅಂತ ಹೇಳಿ ಏನಾದರೂ ರೈಸ್ ಐಟಮಲ್ಲೇ ಟಿಫನ್ಗೆ ರೆಡಿ ಮಾಡ್ತೀನಿ. ಹಾಗಾಗಿ ಸ್ವಲ್ಪ ಸ್ವೀಟ್ಗೆ ಅಂತ ಹೇಳಿ ಸ್ವಲ್ಪ ಗಟ್ಟಿನೇ ಇರಲಿ ಪಾಯಸ, ಜಾಸ್ತಿ ತೆಳು ಹೋದರೆ ನೆಲದಲ್ಲಿ ಹಾಕಿದ್ರೆ ಅದು ಆಗಲ್ವಲ್ಲ ತಿನ್ನೋದಕ್ಕೆ, ಹಾಗಾಗಿ ಸ್ವಲ್ಪ ಗಟ್ಟಿನೇ ಇರಲಿ ಅಂತ ಹೇಳಿ ಹೆಸರುಬೇಳೆ ಪಾಯಸ ಮಾಡಿದೆ. ಸ್ವಲ್ಪ ಶಾವಿಗೆ ಎಲ್ಲ ಹಾಕೋದಕ್ಕೆ ಹೆಸರುಬೇಳೆ ಹಾಕಿದ್ರೆ ಸ್ವಲ್ಪ ಗಟ್ಟಿನೇ ಆಗುತ್ತಲ್ಲ, ಹಾಗಾಗಿ. ಮತ್ತು ಇವತ್ತಿನ ತಿಂಡಿಗೆ ನಾನು ಮಶ್ರೂಮ್ ಬಿರಿಯಾನಿ ಮಾಡೋಣ ಅಂತ ಅಂದ್ಬಿಟ್ಟು ಮಾಡ್ತಾಯಿದ್ದೆ. ಮಶ್ರೂಮ್ ಬಿರಿಯಾನಿ ಮಾಡ್ಬೋದಾ ಮಾಡಬಾರ್ದಾ ಅನ್ನೋದು ಒಂದು ಇದಿತ್ತು, ಕಾರ್ತಿಕ್ ಮಾಸ ಸೋಮವಾರ ಬೇರೆ ಅಂತ ಅಂದ್ಕೊಂಡೆ. ಆಮೇಲೆ ನಾನೇ ಅಂದ್ಕೊಂಡೆ, ಯಾವುದಾದ್ರೂ ಮದುವೆ ಮನೆಗಳಲ್ಲಿ ಮತ್ತು ದೇವ್ರದ್ದು ಸತ್ಯನಾರಾಯಣನ ಪೂಜೆಗಳಲ್ಲಿ ಅಲ್ಲೆಲ್ಲ ಪ್ರಸಾದಗಳೆಲ್ಲ ಮಾಡಬೇಕಾದ್ರೂ ಅಷ್ಟೇ ಮಶ್ರೂಮ್ ಬಿರಿಯಾನಿ ಆಲ್ಮೋಸ್ಟ್ ಮಾಡಿರ್ತಾರಲ್ಲ. ಆಮೇಲೆ ಅಂದ್ಕೊಂಡೆ, ಓ ಮಾಡ್ಬೋದು ಏನೂ ಆಗಲ್ಲ ಅಂತ ಹೇಳಿ ಮಶ್ರೂಮ್ ಬಿರಿಯಾನಿನೇ ಟಿಫನ್ ಮಾಡಿಕೊಂಡು ಹೆಸರುಬೇಳೆ ಪಾಯಸ ಮಾಡೋಣ ಅಂತ ಹೇಳಿ ಹೆಸರುಬೇಳೆ ಪಾಯಸನ ಮಾಡಿಕೊಂಡೆ. ಮಕ್ಕಳು ಬಾಕ್ಸ್ಗೂ ಆಗುತ್ತೆ. ಇವತ್ತಿನ ನೈವೇದ್ಯಕ್ಕೆ ಹೆಸರುಬೇಳೆ ಪಾಯಸ, ಸ್ವೀಟಲ್ಲೂ ಏನಾದರೂ ಆಗುತ್ತೆ, ಪೊಂಗಲ್ ಏನಾದರೂ ಮಾಡೋಣ ಅಂತ ಅಂದ್ಕೊಂಡೆ. ಬೇಡ, ಮೊದಲನೇ ವಾರ ಪಾಯಸನೇ ಮಾಡೋಣ ಅಂತ ಹೇಳಿ ಪಾಯಸ ಮಾಡಿದೆ. ಇನ್ನು ದೇವ್ರ ಮನೆ ಎಲ್ಲ ರೆಡಿ ಮಾಡ್ಕೋಬೇಕಲ್ಲ, ಆದರೆ 7 ಗಂಟೆ 7:30 ಅಷ್ಟರಲ್ಲಿ ರಾಹುಕಾಲ ಸ್ಟಾರ್ಟ್ ಆಗುತ್ತೆ. 6ರಿಂದ 7 ಗಂಟೆ ಒಳಗಡೆ ದೀಪ ಹಚ್ಚಿದ್ರೆ ತುಂಬಾ ಒಳ್ಳೆಯದಲ್ಲ. ಹಾಗಾಗಿ ಮಕ್ಳುಗಳು ಬೇಗ ಹೋಗೋದಕ್ಕೋಸ್ಕರ ನಾನು ಬೆಳಿಗ್ಗೆ ಬೇಗನೆ, ಪ್ರೀತು ಬೇರೆ ಬೇರೆ ಹೊಸ ಆಫೀಸ್ಗೆ ಬೇರೆ ಹೋಗ್ತಾಯಿತ್ತು, ಹಾಗಾಗಿ 6:30ಗೆಲ್ಲ ಮನೆ ಬಿಟ್ಬಿಡ್ತಾಯಿತ್ತು. ಹಾಗಾಗಿ ಸ್ವಲ್ಪ ಕೆಲಸ ಬೇಗನೆ ಆಗುತ್ತೆ. ಅದರಲ್ಲೂ ಪೂಜೆ ಮಾಡಬೇಕು ಅಂದರೆ ರಾತ್ರಿ ಎಲ್ಲ ನಿದ್ದೆನೇ ಬರೋದಿಲ್ಲ, ಬೇಗನೆ ಎಚ್ಚರಾಗೋಗುತ್ತೆ. ಫಸ್ಟು ನಾವು ಸ್ನಾನ ಮಾಡಿ ಅಡುಗೆ ಮನೇಲಿ ಆಮೇಲೆ ತಾನೇ ನೈವೇದ್ಯಕ್ಕೆಲ್ಲ ರೆಡಿ ಮಾಡ್ಕೋಬೇಕಲ್ಲ, ಮಕ್ಳಿಗೂ ಹಾಗೆ ಆಗುತ್ತೆ. ಮನೆಯೆಲ್ಲ ಕ್ಲೀನು ಮಾಡಿಬಿಡ್ಬೇಕು, ನೆಲದಲ್ಲಿ ಊಟ ಮಾಡೋದಕ್ಕೆ. ಹಾಗಾಗಿ ಅದಕ್ಕೇನು ಸ್ವಲ್ಪ ಬೇಗ, ಎಲ್ಲರೂ ಸ್ವಲ್ಪ ಬೇಗನೆ ಎದ್ಬಿಟ್ಟಿದ್ವಿ ನಾವು ಇವತ್ತು. ಬೇಗ ಎದ್ದು ಎಲ್ಲ ಬೇಗ ಬೇಗ ಕೆಲಸ ಎಲ್ಲ ಮುಗಿಸಿ ಪೂಜೆ ಎಲ್ಲ ಮುಗಿಸೋಣ ಅಂತ ಅಂದ್ಕೊಂಡ್ವಿ. ಮಕ್ಳೋಗೋಷ್ಟರಲ್ಲಿ ಕೆಲಸನೂ ಮುಗ್ದಿರಬೇಕು, ಪೂಜೆನೂ ಮುಗ್ದಿರಬೇಕು. ಅವರು ಪಾಪ ಪ್ರಸಾದ ಅಂತ ತಿನ್ಕೊಂಡು ಹೋಗ್ತಾರಲ್ಲ ಅಂತ ಹೇಳಿ ಎಲ್ಲ ಬೇಗ ಕೆಲಸ ಎಲ್ಲ ಮುಗಿಸಿದ್ವಿ. ಪೂಜೆನೂ ಎಲ್ಲ ಆಯಿತು. ಯಾವುದಾದ್ರೂ ದೇವಸ್ಥಾನಕ್ಕೆ ಹೋಗೋಣ, ಮನೆ ದೇವ್ರಿಗೆ ಹೋಗೋಣ ಅಂತ ಅಂದ್ಕೊಂಡ್ವಿ. ಅಣ್ಣನ ಕೇಳೋದಕ್ಕೆ ಅಣ್ಣ ಇಲ್ಲ ಹೊರಗಡೆ ಹೋಗ್ತಾ ಇದ್ದೀನಿ, ಸ್ವಲ್ಪ ಕೆಲಸ ಇದೆ, ಇಲ್ಲೇ ಮಹದೇಶ್ವರನ ದೇವಸ್ಥಾನಕ್ಕೆ ಹೋಗೋಣ ಅಂತ ಹೇಳಿದ್ರು. ಸರಿ ಅಂತ ಹೇಳಿ ಇನ್ನೇನು ಮಾಡೋದು, ಒಟ್ಟಿನಲ್ಲಿ ಶಿವನ ದರ್ಶನ ಮಾಡ್ಕೊಂಬಂದರೆ ಸಾಕು ಅಂತಲೇ ಅನ್ನಿಸ್ತಾ ಇತ್ತು. ನಮ್ಮ ಮನೆ ದೇವರು ಬಂದು ಶಿವನೇ ಅಲ್ವಾ, ಹಾಗಾಗಿ ಪರವಾಗಿಲ್ಲ ಇಲ್ಲೇ ಮಹದೇಶ್ವರನ ದೇವಸ್ಥಾನಕ್ಕೆ ಹೋಗೋಣ ಅಂತ ಅಂದ್ಕೊಂಡ್ವಿ. ಪೂಜೆ ಎಲ್ಲ ಮುಗಿಸಿ ಎಲ್ಲ ಆಯಿತು. ಮಕ್ಳಿಗೂ ಟೈಮ್ ಆಗಿತ್ತಲ್ಲ, ಅವರು ಇನ್ನು ಟಿಫನ್ ಮಾಡೋದಕ್ಕೆ ಬಂದರು. ಪೂಜೆ ಮುಗಿದಿದ್ದರೆ ನಾ ಈ ಸತಿ ಸಿಂಪಲಾಗೆ ಪೂಜೆ ಮಾಡಿದ್ದು, ಹೂವು ಎಲ್ಲ ಜೋರಾಗಿ ಹಾಕಿ ಏನು ಪೂಜೆ ಮಾಡಿಲ್ಲ. ಮುಂದಿನ ವಾರ ಆದರೆ ನೋಡೋಣ ಅಂತ ಹೇಳಿ ಇವಾಗ ಸಿಂಪಲಾಗೆ ಪೂಜೆ ಮಾಡೋಣ ಅಂತ ಹೇಳಿ ಸ್ವಲ್ಪ ಒಂದೊಂದೇ ಹೂವು ಇಟ್ಟು ಎಲ್ಲ ಪೂಜೆ ಮಾಡಿದ್ದು. ನೆಲ ಎಲ್ಲ ಒರೆಸಿದೆಲ್ಲ ಆದಮೇಲೆ ಮಕ್ಳಿಗೆ ನೆಲದಲ್ಲೇ ಪ್ರಸಾದ ಅಂತ ಹೇಳಿ ನೆಲದಲ್ಲೇ ಊಟ ಹಾಕೊಂಡು ಕೊಟ್ಟಿದ್ದು. ಅಂದರೆ ನಮ್ಮ ಮನೆಯಲ್ಲಿ ಮೊದಲಿಂದನೂ ಇದು ಅಮ್ಮ ಅಣ್ಣನಿಗೆ ಹರಕೆ ಮಾಡ್ಕೊಂಡಿದ್ದಂತೆ, ಅದು ಮುಂದುವರಿತಾ ಬಂತು. ಅಣ್ಣನ ಮದುವೆ ಆದಮೇಲೆ ಅದಕ್ಕೇನು ಅದನ್ನು ಮುಂದುವರ್ಸ್ಕೊಬಂದರು. ಮಕ್ಳಿಗೂ ಅದೇ ಥರನೇ ಹೇಳ್ಕೊಂಡು ಕೊಟ್ಟಿದ್ದು. ಮನೇಲಿ ಎಲ್ಲರೂ ಮಾಡಬೇಕಾದ್ರೆ ಮನೇಲಿ ಪ್ರತಿಯೊಬ್ಬರೂ ಕಾರ್ತಿಕ ಮಾಸದಲ್ಲಿ ನೆಲದ ಮೇಲೇ ತಿನ್ನೋದು ಅಭ್ಯಾಸ ಆಗೋಯಿತು. ದೇವಸ್ಥಾನಗಳಿಗೆಲ್ಲಾದರೂ ನಾವು ಹೋದ್ರೂ ಅಷ್ಟೇ, ದೇವಸ್ಥಾನದಲ್ಲಿ ಅಲ್ಲೇ ಒಂದು ಕಲ್ಲತ್ರ ಎಲ್ಲ ಕ್ಲೀನಾಗಿ ತೊಳೆದ್ಬಿಟ್ಟು ಅಲ್ಲೇ ಪ್ರಸಾದ ಅಂತ ಹೇಳಿ ನಾವು ಟಿಫನ್ ಮಾಡೋದು, ಊಟ ಮಾಡೋದು, ಏನೋ ನೆಲದಲ್ಲೇ ತಿನ್ನೋದು ಅದೊಂಥರ ಅಭ್ಯಾಸ ಆಗಿಬಿಟ್ಟಿತ್ತು. ಪ್ರೀತನೂ ಪಾಪ ದೇವಸ್ಥಾನಕ್ಕೆ ಬರೋ ಅಷ್ಟರಲ್ಲಿ ಪ್ರೀತಕ್ಕೆ ಟೈಮ್ ಆಗೋಗಿತ್ತು. ತುಂಬ ದೂರ ಇದೆ, ಹೊಸ ಆಫೀಸ್ಗೆ ಸೇರ್ಕೊಂಡಿರೋದು ಬೇರೆ. ಹಾಗಾಗಿ ಮೆಟ್ರೋ ಸ್ಟೇಷನ್ ಬಿಟ್ಟು ಏನೇನೋ ಜೆರಾಕ್ಸ್ ಎಲ್ಲ ತೊಗೋಬೇಕು ಅಂತ ಹೇಳ್ತು. ಪ್ರೀತನಲ್ಲಿ ಬಿಟ್ಟು ನಾವು ಮಹದೇಶ್ವರನ ದೇವಸ್ಥಾನಕ್ಕೆ ಅಂತ ಹೇಳಿ ಇಲ್ಲಿ ಬಂದ್ವಿ. ದೇವಸ್ಥಾನಕ್ಕೆ ಬಂದು ಇವತ್ತು 365 ಬತ್ತಿ, ಅದು ವಿಶೇಷ ಅಲ್ವಾ. ಈ ಕಾರ್ತಿಕ ಮಾಸದಲ್ಲಿ 365 ಬತ್ತಿ ಇರೋ ದೀಪ ಹಚ್ಚೋದು ಥರ ವಿಶೇಷ. ಅದು ದೀಪದ ಎಣ್ಣೆ ಜೊತೆಗೆ ಸ್ವಲ್ಪ ತುಪ್ಪ ಹಾಕಿ ಹಚ್ಚಿದ್ರಂತೂ ತುಂಬಾ ಒಳ್ಳೆಯದು. ಹಾಗಾಗಿ ನಾವು ಅಡಿಕೆ ಪಟ್ಟಿದ್ದು ಅದನ್ನೇ ತೊಗೊಬಂದ್ವಿ. ಇನ್ನು ದೇವಸ್ಥಾನದ ಹತ್ರ ಎಲ್ಲ ನಾವು ತೊಟ್ಟೆ ತೊಗೊಬಂದರೆ ಅಲ್ಲೆಲ್ಲ ಇಡೋದಕ್ಕಾಗಲ್ಲ ಅಂತ ಹೇಳಿ ಅದಕ್ಕೋಸ್ಕರ ಅಡಿಕೆ ಪಟ್ಟಿದ್ದೇನೆ ತಟ್ಟೆ ತೊಗೊಂಡು ಅಕ್ಕಿ ಮತ್ತು ಬೆಲ್ಲ ಮನೇಲೇ ತೊಗೊಳ್ಳೋಣ ಅಂದ್ಕೊಂಡ್ವಿ. ಆಮೇಲೆ ಬೆಲ್ಲದ ಬೇಡ, 365 ಬತ್ತಿದು ದೀಪನೇ ಹಚ್ಚೋಣ ಅಂತ ಹೇಳಿ ಬಂದ್ವಿ. ನಮ್ಮನೆಗೆ ಹತ್ರ ಇರೋ ದೇವಸ್ಥಾನ ಅಂತಂದರೆ ಮಹದೇಶ್ವರನ ದೇವಸ್ಥಾನನೇ. ಅದು ಬಿಟ್ಟರೆ ಹತ್ರದಲ್ಲಿ ಅಂತ ಹೇಳಿ ಇನ್ಯಾವ ದೇವಸ್ಥಾನನೂ ಇಲ್ಲ. ಅಂದರೆ ಶಿವನ ದೇವಸ್ಥಾನ ಇನ್ಯಾವುದೂ ಇಲ್ಲ. ಸ್ವಲ್ಪ ದೂರ ಅಂದರೆ ಇನ್ನೊಂದು 4-5 ಕಿಲೋಮೀಟ್ರ್ ಆದರೆ ಬಸವಣ್ಣನ ದೇವಸ್ಥಾನ ಇದೆ. ಹಾಗಾಗಿ ಬೇಡ, ಮಹದೇಶ್ವರನ ದೇವಸ್ಥಾನ ಆದರೆ ಸ್ವಲ್ಪ ಹತ್ರನೇ ಇದೆ. ಅಣ್ಣಂಗೆ ಏನಾದರೂ ಟೈಮ್ ಆಯಿತು ಅಂತಂದರೆ ಬೇಕಾದರೆ ನಾವು ಅಲ್ಲಿಂದನೇ ಬೇಕಾದರೆ ಆಟೋ ಮಾಡ್ಕೊಂಬರ್ಬೋದು ಅಂತ ಹೇಳಿ ಬಂದ್ವಿ. ಆದರೂ ಅಣ್ಣ ಇಲ್ಲ ಪರವಾಗಿಲ್ಲ ದೀಪ ಹಚ್ಚಿರಿ ಆಮೇಲೆ ಹೋಗೋಣ ಅಂತ ಹೇಳಿದ್ರು. ಸರಿ ಅಂತ ಅಂದ್ಬಿಟ್ಟು ದೀಪಕ್ಕೆಲ್ಲ ನಾವು ರೆಡಿ ಮಾಡ್ಕೊಳ್ತಾ ಇದ್ವಿ. ಆಲ್ಮೋಸ್ಟ್ ಅಲ್ಲಿ ಎಲ್ಲ ಸಾಮಾನ್ಯವಾಗಿ ನಮ್ಗೆ ಗೊತ್ತಿರೋರೇ ಬಂದಿದ್ದಿದ್ದು. ಅಂದರೆ ಸುತ್ತಮುತ್ತ ಇರೋದು ಶಿವನ ದೇವಸ್ಥಾನ ಅಂದರೆ ಇಲ್ಲ ಈ ಮಹದೇಶ್ವರನ ದೇವಸ್ಥಾನ ಒಂದೇ. ಹಾಗಾಗಿ ಎಲ್ಲ ಪರಿಚಯ ಇರೋರೇ ಬಂದಿದ್ದರು. ಅಣ್ಣ ಎಲ್ಲರ ಹತ್ರನೂ ಹಾಗೆ ಸಿಕ್ತವ್ರ ಹತ್ರ ಮಾತಾಡ್ಕೊಂಡು ನಿಂತಿದ್ರು. ನಾವು ಅಷ್ಟರಲ್ಲಿ ದೀಪಕ್ಕೆಲ್ಲ ಬೇಗ ಬೇಗನೆ ರೆಡಿ ಮಾಡ್ಕೊಂಡ್ವಿ.
ಈ ಕಾರ್ತಿಕ ಮಾಸದಲ್ಲಂತೂ ನಾವು ಎಷ್ಟೇ ಪ್ರತಿದಿನವೂ ಒಂದು ಬತ್ತಿ ಅನ್ನೋ ಥರ 365 ದಿನಕ್ಕೆ 365 ಬತ್ತಿ ಅನ್ನೋ ಥರ ಪ್ರತಿ ವರ್ಷವೂ ಅಷ್ಟೇ. ನಾವು ಯಾವುದೇ ದೇವಸ್ಥಾನಕ್ಕೆ ಹೋದರೂ ಕಾರ್ತಿಕ ಮಾಸದಲ್ಲಿ 365 ಬತ್ತಿ ಇರೋ ದೀಪನೇ ಹಚ್ಬಿಟ್ಟು ಬಂದರೆ ಏನೋ ಅದು ಒಂಥರ ನಮಗೂ ಒಂಥರ ನೆಮ್ಮದಿ. ಅದರಲ್ಲೂ ಶಿವನ ದೇವಸ್ಥಾನಕ್ಕೆ ಹೋದರೆ ಅದರಲ್ಲೂ ಶಿವನ ಜೊತೆ ವಿಷ್ಣು ಮತ್ತು ಮಹಾಲಕ್ಷ್ಮಿನ ಪೂಜಿಸೋದ್ರಂತೂ ತುಂಬಾ ಒಳ್ಳೆಯದು ಈ ಕಾರ್ತಿಕ ಮಾಸದಲ್ಲಿ. ನಾವು ಮಹದೇಶ್ವರನ ದೇವಸ್ಥಾನಕ್ಕೆ ಬಂದಿದ್ದು. ಇಲ್ಲಿ ಎಲ್ಲಿ ತುಂಬ ಜನ ಇದ್ದರು, ಆದ್ರೂ ಬೇಗ ಬೇಗನೆ ದರ್ಶನ ಆಗ್ತಾಯಿತ್ತು. ಇಲ್ಲಿ ಏನು ನಿಂತು ವೆಯ್ಟ್ ಮಾಡೋ ಅಷ್ಟೆಲ್ಲ ಏನಿರಲಿಲ್ಲ, ಸ್ವಲ್ಪ ಬೇಗನೆ ಪೂಜೆ ಎಲ್ಲ ಮಾಡಿಕೊಂಡು ಬರ್ಬೋದಾಗಿತ್ತು. ಒಳಗಡೆ ಹೋದ್ವಿ, ವೀಡಿಯೋ ಮಾಡ್ಕೋಬೋದಾ ಇಲ್ವಾ ಅಂತ ನೋಡ್ತಾಯಿದ್ದೆ. ಆಲ್ಮೋಸ್ಟ್ ಎಲ್ಲರೂ ವೀಡಿಯೋ ಮಾಡ್ತಾನೆ ಇದ್ದರು, ಫೋಟೋ ತೊಗೊಳ್ಳೋದು ವೀಡಿಯೋ ಮಾಡೋದೆಲ್ಲ ಮಾಡ್ತಾಯಿದ್ರು. ಶಿವನ್ ನೋಡೋದಕ್ಕಂತೂ ಎರಡು ಕಣ್ಣು ಸಾಕಾಗಲ್ಲ, ತುಂಬ ಚೆನ್ನಾಗಿ ಅಲಂಕಾರ ಮಾಡಿದರು. ನೋಡ್ತಾಯಿದ್ರು, ಇನ್ನೂ ಒಂದು ಸ್ವಲ್ಪ ಹೊತ್ತು ನೋಡೋಣ ಅಂತಲೇ ಅನ್ಸೋದು. ನಾನು ವೀಡಿಯೋ ಮಾಡ್ಕೊಳ್ಳೋದಕ್ಕೆ ಆನ್ ಮಾಡಿದ್ದೀನಿ ಅಂದ್ಕೊಂಡು ಶಿವನ್ ನೋಡಿಕೊಂಡು ವೀಡಿಯೋನೇ ನಾನು ಮಾಡ್ಕೊಂಡಿರಲಿಲ್ಲ. ಆಮೇಲೆ ಒಳಗಡೆ ಬಂದು ಸ್ವಲ್ಪ ಆಮೇಲೆ ವೀಡಿಯೋ ಮಾಡ್ಕೊಂಡಿದ್ದು. ಜಾಸ್ತಿ ವೀಡಿಯೋ ಮಾಡ್ಕೊಳ್ಳೋದಕ್ಕೂ ಅಂದರೆ ಅಲ್ಲೇ ಅನ್ನೋದಿಲ್ಲ, ಅವರೇ ಹೇಳ್ತಾರೆ ಫೋಟೋ ತೊಗೊಳಂಗಿದ್ರೆ ವೀಡಿಯೋ ತೊಗೊಳಂಗಿದ್ರೆ ಈ ಕಡೆ ಬಂದು ವೀಡಿಯೋ ಮಾಡ್ಕೊಳ್ಳಿ, ಫೋಟೋ ತೊಗೊಳ್ಳಿ ಅಂತ ಹೇಳ್ತಾರೆ. ಮಹದೇಶ್ವರನ ದೇವಸ್ಥಾನದಲ್ಲಿ ಆ ಥರ ಎಲ್ಲ ಏನೂ ಇಲ್ಲ, ನಾವು ಫೋಟೋ ತೊಗೊಳ್ಳೋ ಹಾಗಿಲ್ಲ, ವೀಡಿಯೋ ಮಾಡೋ ಹಾಗಿಲ್ಲ ಅಂತ ಏನು ಹೇಳೋ ಹಾಗಿಲ್ಲ. ಅಲ್ಲಿಂದ ಗಣಪನ ದರ್ಶನ ಮಾಡಿಕೊಂಡು ಇಲ್ಲಿ ಬಂದು ಪೂಜೆ ಎಲ್ಲ ಮಾಡಿದೆಲ್ಲ ಆಯಿತು. ದೀಪ ಎಲ್ಲ ಬೆಳಗಿದೆಲ್ಲ ಆದಮೇಲೆ ಒಂದು ಸ್ವಲ್ಪ ಹೊತ್ತು ಕೂತಿದ್ವಿ, ಇನ್ನು ಹೊರಗಡೆ ಹೋಗೋಣ ಅಂತ ಹೇಳಿ ಬಂದ್ವಿ. ಇಲ್ಲಿ ಹೂ ಪ್ರಸಾದ ಎಲ್ಲ ಇಸ್ಕೊಂಡು, ಅಂದರೆ ಸತ್ಯನಾರಾಯಣನ ಪೂಜೆ ಮಾಡಿಸಿದ್ರು ಯಾರೋ ಅನಿಸುತ್ತೆ. ಸತ್ಯನಾರಾಯಣನ ಪೂಜೆಗಂತೂ ತುಂಬ ಚೆನ್ನಾಗಿ ಅಲಂಕಾರ ಮಾಡಿದರು. ಅಲ್ಲಿ ದೇವಸ್ಥಾನದಲ್ಲಿ ಪ್ರಸಾದ ಎಲ್ಲ ಕೊಡ್ತಾಯಿದ್ರು. ಆದರೆ ನಾವು ಹೋಗಲ್ಲಿ ಪ್ರಸಾದ ತಿಂದರೆ ಇನ್ನು ನೆಲದ ಮೇಲೆ ತಿನ್ನಬೇಕಲ್ಲ, ಹಾಗಾಗಿ ಬೇಡ, ಇಸ್ಕೊಂಡು ಮನೆಗೆ ಹೋಗೋಣ, ಮನೆಯಲ್ಲೇ ಮಾಡೋಣ ಅಂತ ಹೇಳ್ಬಿಟ್ಟು ಬಂದ್ವಿ. ತುಂಬ ಚೆನ್ನಾಗಿ ಅಲಂಕಾರ ಮಾಡಿದರು. ಯಾರು ಪೂಜೆ ಮಾಡಿಸಿದ್ರು ಅಂತ ಗೊತ್ತಿಲ್ಲ. ಹೋಮ ಎಲ್ಲ ಸುಡಿಸಿ ತುಂಬ ಚೆನ್ನಾಗಿ ಅಲಂಕಾರ ಅಂತೂ ಮಾಡಿದರು. ಅಲ್ಲೊಂದು ಸ್ವಲ್ಪ ಹೊತ್ತು ದೇವ್ರ ಪೂಜೆ ಎಲ್ಲ ಮುಗಿಸ್ಕೊಂಡು ಆಮೇಲೆ ಹೊರ್ಗಡೆ ಬಂದ್ವಿ. ನೋಡಿದ್ರೆ ತುಂಬ ಅವಾಗಂತೂ ಸ್ವಲ್ಪ ಲೇಟ್ ಆಗೋಯ್ತಲ್ಲ, 9:30 ಆಗೋಯ್ತು. ಅಷ್ಟರಲ್ಲಿ ತುಂಬ ಜನ ಬಂದಿದ್ದರು, ನಮಗೆ ಗೊತ್ತಿರೋರೆಲ್ಲ ತುಂಬ ಜನ ಬಂದಿದ್ದರು. ಎಲ್ಲರ ಹತ್ರನೂ ಹಾಗೆ ಇನ್ನು ಫಸ್ಟ್ ಹೋಗಿ ಆರತಿ ಮಾಡಿಬಿಟ್ಟು ಆಮೇಲೆ ಮಾತಾಡ್ಸೋಣ ಅಂತ ಹೋದ್ವಿ. ಕೆಲವೊಬ್ಬೊಬ್ಬರು ಹೊರಟೇ ಹೋದರು, ಕೆಲವೊಬ್ಬೊಬ್ಬರು ಸಿಕ್ಕಿದ್ರು. ಮತ್ತು ಅವ್ರ ಪೂಜೆ ಮುಗಿಸ್ಕೊಂಬರೋ ಅಷ್ಟರಲ್ಲಿ ನಾವು ಬಂದು ಇಲ್ಲಿ ದೀಪಗಳೆಲ್ಲ ಇಟ್ಟು ಇಲ್ಲಿ ತುಂಬ ಚೆನ್ನಾಗಿ ಇದು ಮಾಡಿದರು. ಅಂದರೆ ಅಕ್ಕಿ ಒಂದು ಸೈಡ್ ಹಾಕೋದು, ಬೆಲ್ಲ ಒಂದು ಕಡೆ ಇಡೋದು, ಬಾಳೆಹಣ್ಣು, ಅರಿಶಿನ, ಕುಂಕುಮ, ಹೂವು ಇಡೋದಕ್ಕೆ ಎಲ್ಲ ಸಪ್ರೇಟ್ ಸಪ್ರೇಟ್ ಮಾಡಿದರು. ತುಂಬ ಚೆನ್ನಾಗಿ ಮಾಡಿದರು. ನಾ ದೀಪನ ಫಸ್ಟಲ್ಲಿ ಇಟ್ಬಿಟ್ಟು ಆಮೇಲೆ ಅಕ್ಕಿ ಅದೆಲ್ಲ ಒಂದು ಬಾಕ್ಸ್ ಇಟ್ಟಿದ್ರಲ್ಲ ಅದಕ್ಕೆ ಹಾಕೋಣ, ಹಾಗೆ ಇಡೋದು ಬೇಡ, ಫಸ್ಟು ಹಾಗೆ ಪ್ಲೇಟ್ ಇಟ್ಬಿಡೋಣ ಅಂದ್ಕೊಂಡೆ ನಾವು ಬಂದಿದ್ದು. ಆದರೆ ಅಲ್ಲೆಲ್ಲ ಸಪ್ರೇಟಾಗಿ ಇಟ್ಟಿದ್ದು ನೋಡ್ಬಿಟ್ಟು ಕಾರ್ತಿಕ ಮಾಸದಲ್ಲಿ ಒಂದು ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬಂದ್ರಂತೂ ತುಂಬಾ ಖುಷಿಯಾಗುತ್ತೆ. ಅದರಲ್ಲೂ ದೀಪ ಹಚ್ಬಿಟ್ಟು ಬಂದ್ರಂತೂ ತುಂಬಾ ಇನ್ನೂ ಖುಷಿಯಾಗುತ್ತೆ. 5 ದಿವಸ ನಾವು ಹೋಗಿದ್ದೆ ಬೆಲ್ಲದ ದೀಪ ಹಚ್ಚಬೇಕು ಅಂತ ಅಂದ್ಕೊಂಡಿದ್ದು. ಅದು ಮುಂದಿನ ಸೋಮವಾರದಿಂದ ಆಗಲಿ ಇಲ್ಲ ಶುಕ್ರವಾರದಿಂದ ಆಗಲಿ ಮಾಡೋಣ ಅಂತ ಅಂದ್ಕೊಂಡ್ವಿ. ಒಂದು ಬಾಳೆಹಣ್ಣು ತೊಗೊಳ್ಳೋಣ ಮನೆಗೆ, ಒಂದು ಬಾಳೆಹಣ್ಣು ಇಲ್ಲೇ ಇಡೋಣ ಪ್ರಸಾದಕ್ಕೆ ಅಂತ ಹೇಳಿ ಒಂದು ಬಾಳೆಹಣ್ಣು ಮಾತ್ರ ತೊಗೊಂಡು ಇನ್ನು ಮಿಕ್ಕಿದೆಲ್ಲ ಅಲ್ಲೇನೇ ಇಟ್ಬಿಟ್ವಿ ದೇವಸ್ಥಾನದ ಹತ್ರನೇ. ಪ್ರಸಾದ ಅಂತಂದರೆ ಮಕ್ಕಳು ಬಂದಾಗ ಮಕ್ಳಿಗೆ ಸ್ವಲ್ಪ ಪ್ರಸಾದ ಕೊಡೋಣ, ಗಂಧ ಸ್ವಲ್ಪ ತೊಗೊಂಡೋಗೋಣ ಅಂತ ಹೇಳಿ ಒಂದು ಬಾಳೆಹಣ್ಣು ಎತ್ಕೊಂಡು ಇನ್ನು ಮಿಕ್ಕಿದೆಲ್ಲ ಅಲ್ಲೇ ಇಟ್ವಿ.
ಎಲ್ಲ ಪೂಜೆ ಅಂತೂ ತುಂಬ ಚೆನ್ನಾಗಾಯಿತು. ಕಾರ್ತಿಕ ಮಾಸದ ಮೊದಲನೇ ಸೋಮವಾರ ಪೂಜೆ ಅಂತೂ ಮುಗೀತು. ಇನ್ನು ಸಂಜೆ ನಮ್ಮನೇಲಿರೋ ಶಿವನಿಗೆ ಅಲಂಕಾರ ಮಾಡೋಣ ಅಂತ ಹೇಳಿ ಇವಾಗ ಪೂಜೆ ಹೇಗೂ ಮುಗೀತಲ್ಲ, ಇವಾಗ ಅಣ್ಣನ ಕೇಳಿದ್ವಿ, ಬಸವಣ್ಣನ ದೇವಸ್ಥಾನಕ್ಕೆ ಏನಾದರೂ ಕರ್ಕೊಂಡು ಹೋಗುತ್ತಾ ಅಂತ ಅಂದ್ಬಿಟ್ಟು ಕೇಳೋಣ ಅಂದ್ಕೊಂಡ್ವಿ. ಅಷ್ಟರಲ್ಲಿ ಅಣ್ಣನಿಗೆ ಫೋನ್ ತುಂಬಾ ಬರ್ತಾಯಿತ್ತು. ಅಣ್ಣ ಎಲ್ಲೋ ಹೋಗಬೇಕು ಅಂತ ಮಾತಾಡ್ತಾಯಿದ್ರು. ಬರ್ತೀನಿ, ಇನ್ನೊಂದು 10 ನಿಮಿಷ ಬರ್ತೀನಿ ಅಂತ ಇದ್ದರು. ಪಾಪ ನಮ್ಮಿಂದ ಇನ್ನು ಲೇಟ್ ಆಗೋದು ಬೇಡ ಅಂತ ಹೇಳಿ ಅದಕ್ಕೆ ಬೇಡ ಬಾ, ಹೇಗೂ ಶಿವನ ಮಾದೇಶ್ವರಂಗೆ ಬಂದು ದೀಪ ಹಚ್ಚಿದಾಯ್ತಲ್ಲ, ಇನ್ನು ಮನೆಗೆ ಹೊರಡೋಣ ಅಂತ ಹೇಳಿದ್ವಿ. ಆಮೇಲೆ ಅಣ್ಣನಿಗೆ ಬಂದಿದ್ದು ಕರ್ಪೂರ ಹಚ್ಬಿಡಿ ಇಲ್ಲಿ ಅಂತ ಹೇಳಿದ್ರು. ಸರಿ ಅಂತ ಹೇಳಿ, ಅಂದರೆ ಇಲ್ಲಿ ದೇವಸ್ಥಾನ ಅಂತೂ ತುಂಬಾ ಚೆನ್ನಾಗಿದೆ. ನಮ್ಮ ಮನೆ ಹತ್ರ ಇರೋ ಮಹದೇಶ್ವರನ ದೇವಸ್ಥಾನ ಅಂತೂ ತುಂಬಾ ಚೆನ್ನಾಗಿದೆ. ದೇವಸ್ಥಾನದ ಹತ್ರ ಹೋದರೆ ಮನೆಗೆ ಬರೋದಕ್ಕೆ ಮನಸ್ಸೇ ಬರೋಲ್ಲ. ಆಮೇಲೆ ನಮ್ಮ ಅತ್ತಿಗೆ ಫ್ರೆಂಡ್ ಬಂದರು. ಆಗಲೇ ನಾನು ಇವ್ರನ್ನ ಒಂದು ಸಾರಿ ವೀಡಿಯೋದಲ್ಲಿ ಅಪ್ಲೋಡ್ ಮಾಡಿದ್ದೀನಿ ಅಂತ ಅನಿಸುತ್ತೆ, ಅವ್ರ ಮನೆ ಊರಬ್ಬದಲ್ಲಿ. ಮತ್ತು ಇನ್ನೊಂದು ಸಾರಿ ಅವ್ರ ಮನೆಗೆ ಹೋಗಿದ್ದಾಗ. ಇವಾಗ ಅವರು ನಮ್ಮ ಅತ್ತಿಗೆ ಫ್ರೆಂಡ್, ಅಂದರೆ ನಮ್ಮ ರಿಲೇಟಿವು. ಅದು ನಾನು ಹೇಳೋದು ಅತ್ತಿಗೆ ಫ್ರೆಂಡ್, ಅತ್ತಿಗೆ ಫ್ರೆಂಡ್ ಅಂತಲೇ ಹೇಳೋದು ಯಾವಾಗಲೂ ನಾನು. ಅವ್ರು ಬಂದರೆ ಅತ್ತಿಗೆ ಜೊತೆ ಅಂತೂ ಒಂದು 10-15 ನಿಮಿಷ ಆದರೂ ಮಾತಾಡ್ದಿರೋ ಅತ್ತಿಗೆ ಬರಲ್ಲ ಅಂತ ಗೊತ್ತಿತ್ತು. ಅಷ್ಟರಲ್ಲಿ ಅತ್ತಿಗೆ ಹೇಳ್ತಾಯಿದ್ರು, ಇವಾಗ ಯಾರೋ ನಿಮ್ಮ ಅಣ್ಣನ ಫ್ರೆಂಡ್ ಮತ್ತೆ ಬಂದು ಮಾತಾಡ್ಸ್ಕೊಂಡು ನಿಂತ್ಕೊಂಡ್ರೆ ನಾನು ಹೋಗಿ ಲತಾ ಹತ್ರ ಮಾತಾಡ್ಕೊಂಡು ಬಂದುಬಿಡ್ತೀನಿ ಅಂತ ಹೇಳ್ತಾ ಇತ್ತು. ಯಾಕಂದರೆ ಇನ್ನು ನೋಡಿನೂ ಮಾತಾಡಿಸ್ತಿರೋ ಹೋಗೋದಕ್ಕೆ ಮನ್ಸು ಬರಲ್ವಲ್ಲ, ಹಾಗಾಗಿ ಸರಿ ಅಂತ ಹೇಳಿ ಪಾಪ ಅಣ್ಣನೂ ಏನೂ ಅಂದಿಲ್ಲ. ಆಮೇಲೆ ನಾನೇ ಇಲ್ಲಿ ಪೂಜೆಯಲ್ಲಿ ಆರತಿ ಎಲ್ಲ ತೊಗೊಂಡಿದ್ದಾದ್ಮೇಲೆ ನಾನು ಬಂದು ಮಾತಾಡಿಸ್ದೆ ಲತಕ್ಕನ. ಇವ್ರು ನಮ್ಮ ರಿಲೇಟಿವು, ನಮ್ಮಮ್ಮ ಇದ್ದಾರಲ್ಲ, ನಮ್ಮಮ್ಮ ಸೋದರತ್ತೆ ಮಗನ ಮಗಳು, ಸ್ವಂತ ರಿಲೇಟಿವ್ ಆಗಬೇಕು. ಎಲ್ಲ ಅಂದರೆ ನಾನು ಅತ್ತಿಗೆಗೆ ಕ್ಲೋಸ್ ಫ್ರೆಂಡು, ಅಂದರೆ ಇವರು ಒಂದು 20 ವರ್ಷದಿಂದ ಫ್ರೆಂಡ್ಸು. ಹಾಗಾಗಿ ಅತ್ತಿಗೆನೂ ಲತಕ್ಕ ಅವರಿಬ್ಬರು ಮಾತಾಡ್ತಾಯಿದ್ರು. ಅಣ್ಣ ಆಮೇಲೆ ಟೈಮ್ ಆಯಿತು ಟೈಮ್ ಆಯಿತು ಅಂತ ನನ್ನ ಮುಖ ನೋಡ್ತಾಯಿತ್ತು. ಅಷ್ಟರಲ್ಲಿ ನಾನು ಬರ್ತೀನಿ ಅಂತ ಹೇಳೋಷ್ಟ್ರಲ್ಲಿ ಅಣ್ಣಂಗೆ ಯಾವುದೋ ಫೋನ್ ಕಾಲ್ ಬಂತು ಅಂತ ಅಂದ್ಬಿಟ್ಟು ಅಣ್ಣ ಅವ್ರ ಹತ್ರ ಮಾತಾಡ್ತಾಯಿದ್ರು. ಲತಕ್ಕ ನಂದೂ ಅತ್ತಿಗೆದು ಫೋಟೋ ತೆಗಿ ಅಂತ ಕೇಳ್ತಾಯಿದ್ರು. ಸರಿ ಅಂತ ಹೇಳಿ ಇಬ್ರಿಗೂ ಫೋಟೋ ತೆಗಿತೀನಿ ಅಂದ್ಬಿಟ್ಟು ಹಾಗೆ ಒಂದು ವೀಡಿಯೋ ಮಾಡಿಕೊಂಡೆ. ನಮ್ಮ ಲತಕ್ಕ ಅಂತೂ ಹೇಳ್ತಾನೆ ಇರುತ್ತೆ, ನೀನು ಯೂಟ್ಯೂಬ್ಗೆ ಹಾಕಮ್ಮ ಪರವಾಗಿಲ್ಲ, ನಾನಂತೂ ಮಿಸ್ ಮಾಡಲ್ಲ, ವೀಡಿಯೋ ನೋಡ್ತೀನಿ ಅಂತ ಹೇಳ್ತಾ ಇತ್ತು. ಸರಿ ಅಂತ ಹೇಳಿ ಹಾಗೆ ಒಂದು ವೀಡಿಯೋ ತೊಗೊಂಡು, ಫಸ್ಟೇ ಗೊತ್ತಿದ್ರೆ ಚೆನ್ನಾಗಿ ರೆಡಿಯಾಗಿಬಿಟ್ಟು ಬರ್ತಿದ್ದೆ ಅಂತೆಲ್ಲ ಹೇಳ್ತಾಯಿದ್ರು. ಪರವಾಗಿಲ್ಲ, ಇವಾಗೂ ಚೆನ್ನಾಗಿದ್ದೀರಾ, ಮುದ್ದು ಮುದ್ದಾಗಿದ್ದೀರಾ ಬಿಡಿ ಅಂತ ಹೇಳಿ ಹೊರ್ಗಡೆ ಬಂದ್ವಿ. ಅಂತೂ ದೇವ್ರ ದರ್ಶನ ಮುಗಿಸ್ಕೊಂಡು ಮೊದಲನೇ ಕಾರ್ತಿಕ್ ದೇವ್ರ ಪೂಜೆ ಮುಗಿಸ್ಕೊಂಡು ಮನೆ ಬಂದ್ವಿ. ಇಲ್ಲಿಗೆ ಇವತ್ತಿನ ಈ ವ್ಲಾಗ್ ಎಂಡ್ ಆಗುತ್ತಿದೆ. Thank you.